ಎಲ್ಲ ಭಕ್ತಾದಿಗಳಿಗೂ ಎಲ್ಲದಕ್ಕೂ ಒಳ್ಳೇದಾಗ್ಲಿ, ಎಲ್ಲದಕ್ಕೂ ಒಳ್ಳೇದಾಗ್ಬೇಕಂತ ನಾವು ಎರಡು ಮಾತನ್ನು ಮುಗಿಸ್ಕೊಳ್ತೀವಿ. ಧನ್ಯವಾದಗಳು. ಮತ್ತೆ ಇಲ್ಲಿ ಈ ಕಮಿಟಿ ಮೆಂಬರ್ಸ್ ಏನಿದಾರೋ ತುಂಬಾ ಅರೇಂಜ್ಮೆಂಟ್ಸ್ ಆಗಿರ್ಲಿ, ಪ್ರತಿಯೊಂದು ಎಲ್ಲರೂ ಇಷ್ಟಪಡುವಂತಂಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೈಲೈಟ್ ಏನಂದ್ರೆ ಇಲ್ಲಿ ಕೇರಳ ಅದು ಬ್ಯಾಂಡ್ ಸೆಟ್ ಬಂದಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ಎಲ್ಲ ಜನಕ್ಕೆ ಒಳ್ಳೇದಾಗ್ಲಿ. ದೇವ್.
ಇವತ್ತು ಕೋಲಾರ ಜಿಲ್ಲೆಯ ಮೂಡಲಬಾಗಿಲ ಮುಳಬಾಗಿಲು ತಾಲೂಕಿನ ಇವತ್ತು ಕೆ ಬೈಪಲ್ಲಿ ರಸ್ತೆಯ ಮುತ್ಯಾಲಪೇಟೆಯ ಶಿವಕೆ ಶಿವಕೇಶ್ ನಗರದಲ್ಲಿ ಉದ್ಭವಲಿಂಗೇಶ್ವರ ದೇವಸ್ಥಾನ ಇವತ್ತು ಹದಿನೇಳನೇ ಬ್ರಹ್ಮೋತ್ಸವ ಮತ್ತು ನಾಲ್ಕನೇ ಗಿರಿಜಾ ಗಿರಿಜಾ ಕಲ್ಯಾಣೋತ್ಸವವನ್ನು ಇವತ್ತು ಅದ್ದೂರಿಯಾಗಿ ಇವತ್ತು ನಮ್ಮ ದೇವಸ್ಥಾನದ ನಮ್ಮ ಪುರೋಹಿತರಾಗಿರ್ತಕ್ಕಂಥ ನಮ್ಮ ಸೂರ್ಯನಾರಾಯಣ ಶಾಸ್ತ್ರಿ ಅವರ ಮಕ್ಕಳು ಪ್ರಭಾಕರ್ ಶಾಸ್ತ್ರಿ ಮತ್ತು ಅನಂತ್ ಶಾಸ್ತ್ರಿ ಮತ್ತು ಪದ್ಮಾ ಪದ್ಮನಾಭ ಶಾಸ್ತ್ರಿ ಮಕ್ಕಳಾಗಿರ್ತಕ್ಕಂಥ ಸತೀಶ್ ಶಾಸ್ತ್ರಿ ಮತ್ತು ಪದ್ಮನಾಭ ಶಾಸ್ತ್ರಿ ಅವರು ಮತ್ತು ಅದೇ ರೀತಿ ನಮ್ಮ ದೇವಸ್ಥಾನ ಕಮಿಟಿ ಅಧ್ಯಕ್ಷ ಅಂತ ರವಿಕುಮಾರ್ ಅವರು ಮತ್ತೆ ನಾನು ಖಜಾನ್ಸಿ ಮತ್ತೆ ಕಾರ್ಯದರ್ಶಿ ಅಂತ ನಮ್ಮ ಆಚಾರ್ಯ ಬೇರೆಪ್ಪ ನಾಗರಾಜ್ ಆಚಾರ್ಯ ಮತ್ತು ರಾಮಾಂಜಿ ಮತ್ತು ಕಸರಡಲ್ಲಿ ರಾಜು, ರಘು, ಠಾಕೂರ್ ಸಿಂಗು, ವೆಂಕಟರಾಮಪ್ಪ, ಅರ್ಚನಾಗಿ ರಮೇಶು, ಇವರು ಪೆಂಗ ಪೆರ್ಲ ಎಲ್ಲ ಕಮಿಟಿ ಮೆಂಬರ್ ಎಲ್ಲ ನೇತೃತ್ವದಲ್ಲಿ ಬಹಳ ಅದ್ದೂರಿಯಿಂದ ಇವತ್ತು ಶಿವಪಾರ್ವತಿ ಕಲ್ಯಾಣೋತ್ಸವ ನಿನ್ನೆ ನಡೆದಿದೆ. ಇವತ್ತು ರಥೋತ್ಸವ ಬಹಳ ಅದ್ದೂರಿಯಿಂದ ನಡೆಸಿದ್ದಾರೆ. ಭಗವಂತ ಏನೀತ ಈ ಉದ್ಭವಲಿಂಗೇಶ್ವರ ದೇವಸ್ಥಾನ ಅಂದ್ರೆ ಇಡೀ ತಾಲೂಕು ಜಿಲ್ಲೆಯಿಂದ ಬಂದಿರತಕ್ಕಂಥ ಭಕ್ತಾದಿಗಳು. ವಿಶೇಷ ಏನಂದ್ರೆ ಇಲ್ಲಿ ಉದ್ಭವಲಿಂಗೇಶ್ವರ ಉದ್ಭವ ಆಗಿರ್ತಕ್ಕಂಥ ಶಿವಲಿಂಗ. ಇಲ್ಲಿ ವಿಶೇಷ ಅಂದ್ರೆ ಇಲ್ಲಿ ಏನು ಹರಕೆ ಮಾಡ್ಕೊಳ್ತೀವಿ, ಈ ಹರಕೆ ಎಲ್ಲ ಕೂಡ ಭಗವಂತ ಅವ್ರು ಏನ್ ಮನೆಯಲ್ಲಿ ಏನೇನು ಬೇಡಿಕೆ ಮಾಡ್ಕೊಳ್ತಾರೋ ಅದೆಲ್ಲ ಕೂಡ ಭಗವಂತ ಬಗೆಹರಿಸ್ತಾನೆ. ಅದರಿಂದ ಈಗಾಗಲೇ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರಂತ ಸಮೃದ್ಧ ಮಂಜಣ್ಣ ಅವರು ಬಂದಿದ್ದಾರೆ, ಮತ್ತೆ ಎಂ ಆರ್ ಮುರಳಿ ಅವರು ಬಂದಿದ್ರು, ಮತ್ತೆ ರಘುಪತಿ ರೆಡ್ಡಿ ಅವರು ಮತ್ತು ಕೊತ್ತೂರು ಮಂಜಣ್ಣ ಅವರು ಅವರು ಬರ್ತಾ ಇದ್ದಾರೆ. ಲೋಕಸಭಾ ಸದಸ್ಯರ ಅಂತ ಮಲ್ಲೇಶ್ ಬಾಬು ಅವರು ಬರ್ತಾ ಇದ್ದಾರೆ, ಆದಿನಾರಾಯಣಪ್ಪ ಅವರು ಬರ್ತಾ ಇದ್ದಾರೆ. ಈ ಕ ಈ ಕಾರ್ಯಕ್ರಮಕ್ಕೆ ಅನುಸಂತರ್ಪ ಕಾರ್ಯಕ್ರಮ ಅನುಸಂತರ್ಪವನ್ನ ನಮ್ಮ ಸಾಂಬ ಸಾಂಬ ಸಾಂಬಯ್ಯ ಅವರು ನಿನ್ನೆ ಅನುಸಂತರ್ಪ ಎಲ್ಲ ಮಾಡ್ತಾ ಅವ್ರಿಗೂ ದೇವರು ಒಳ್ಳೇದು ಮಾಡಲಿ. ಏನು ಈ ಭಕ್ತಾದಿಗಳು ನಿನ್ನೆಯಿಂದ ಬಂದು ಈ ಕಾರ್ಯಕ್ರಮ ಪಾಲ್ಗೊಂಡಿದ್ದಾರೆ, ಎಲ್ಲರೂ ಕೂಡ ಭಗವಂತ ಅಷ್ಟೈಶ್ವರ್ಯ ಕೊಟ್ಟು ಆರೋಗ್ಯನ ಕೊಟ್ಟು ಒಳ್ಳೇದಾಗ್ಲಿ ಅಂತ ನಾನು ಬಯಸ್ಕೊಳ್ತಾ ಈ ಎರಡು ಮಾತನಾಡಕ್ಕೆ ಅವಕಾಶ ಕೊಡ್ತಕ್ಕ ಎಲ್ರಿಗೂ ಒಂದು ಸಲ ಮಾತನ್ನು ಮುಕ್ತಾಯ ಮಾಡ್ತಾ ಜೈ ಹಿಂದ್.